ಇರ್ಲಿ, ಮುತ್ಯನ ಆಶೀರ್ವಾದ.
ಹೌದು.
ರಾಮಲಿಂಗ ಮುತ್ಯನ ಆಶೀರ್ವಾದ. ಈ ಊರು ಗಳ್ಳೂರಿಗೆ ಊರು ಹೆಂಗಪ್ಪ ಅಂತ ಕೇಳಿದ್ರ, ಬಾಳ ಮಾತಾಡ್ಲಿಕ್ಕೆ ಹೆಮ್ಮೆ ಅನಿಸ್ತದ ಮನುಷ್ಯಾಗ.
ಹೆಂಗ್ರಿ ಸರ್? ಹೌದ್ ಹೌದ್.
ಇರ್ಲಿ, ಕೆಲವೊಂದು ವಿಷಯಗಳು ಹೆಂಗಪ್ಪ ಅಂತ ಕೇಳಿದ್ರ, ಹಾಲಮತ್ತದೊಳಗೆ ಇತಿಹಾಸ ಬಿಚ್ಚಿ ಹೇಳವ ತೊರವಿಯ ಬುಳ್ಳಣ್ಣ.
ಹೆಂಗ್ರಿಪ್ಪ? ಆಹಾ, ತೊರವಿಯ ಬುಳ್ಳಣ್ಣ.
ಹಾಲಮತ್ತದ ಕತಿಸಾರವನ್ನ ವಿಸ್ತಾರವನ್ನ ಛಿದ್ರ ಮಾಡಿ ಹೇಳವ ತೊರವಿಯ ಬುಳ್ಳಣ್ಣ.
ಹೌದು ಹೌದು ಬುಳ್ಳಣ್ಣ.
ಅರಿಕೇರಿ ಗುಡ್ಡದಾಗ ಅರಬಟ್ಟ ಮಾಡ್ತಿದ್ದು ನಮ್ಮ ಬಾಬಾನಗರದ ಮಾಳು ಅಣ್ಣ.
ಹೌದು ಹೌದು, ಮಾಳು ಅಣ್ಣ.
ಗಡಿನಾಡ ಭಾಗದಾಗ ಇದೊಂದು ನಮ್ಮ ಗಾನ ಕೋಗಿಲೆ ಟೋಪಣ್ಣ.
ಹಾ ಹಾ, ಗೌರಿಗೆ ಹೌದು ಹೌದು ಹೌದು.
ಕ್ಯಾರ ಹುಲಿ ಗಡಿನಾಡ ಭಾಗದಾಗ.
ಸರ್, ಒಂದು ಜಾನಪದ ನೆನಪಿ ಬರೋದು ಜರ ತಡ್ರಿ.
ತೂರ್ಕೊಳಕತ್ತಿ ಅಣ್ಣ.
ಹೌದಾ?
ತೂರ್ಕೊಳಕ ಬೇಡ ನಂಗಿಲ್ಲ ನಾನು.
ಆಹಾ.
ಮಾತೇನಾಗ್ಯದಪ್ಪ ಇಲ್ಲಿ ಅಂತ ಕೇಳಿದ್ರ, ಹುತ್ತಕ್ಕೆ ಕೈ ಹಾಕಿದರೆ ಹಾವು ಬರುತ್ತೆ, ಸಮುದ್ರಕ್ಕೆ ಬಿದ್ದ ಹನಿ ಮುತ್ತಾಗುತ್ತೆ.
ಏನಾಗ್ಯದ್ರಿಪ್ಪ? ಹೌದಾ?
ಸಮುದ್ರಕ್ಕೆ ಬಿದ್ದ ಮಳೆ ಹನಿ, ಸ್ವಾತಿ ಮಳೆ ಹನಿಯು ಮುತ್ತಾಗುತ್ತೆ.
ಹೌದಾ?
ಹುತ್ತಕ್ಕೆ ಕೈ ಹಾಕಿದ್ರೆ ಹಾವು ಬರ್ತದೆ. ಮಾಳಿಂಗರಾಯನ ಮಠಮನಿಯವ್ರ ಬಗ್ಗೆ ಕೆಡಿಸಿ ಮಾತಾಡಿದ್ರೆ ಪಿಂಟಪ್ಪ ನಿನಗ ಸಾವು ಬರ್ತದೆ.
ಹೌದು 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 ಹೌದು.
ಹಿಂಗ ಡೇರಿಂಗ್ಲಿ ಮಾತಾಡ್ಬೇಕಣ್ಣ, ಚಾಲೆಂಜ್ ಅಲ್ಲದು.
ಹೌದಾ?
ಹೌದು.
ಚಾಲೆಂಜ್ ಸಣ್ಣ ಚುಕ್ಕಳು ಗೋಟೆ ಆಡಕರ್ನ ಆಗ್ತದ.
ಹಲೋ.
ಹೌದು.
ಆ? ನಾ ಹೆಂಗ್ ಮಾಡ್ತೀನಿ ನೋಡಿ, ಹಿಂಗ್ ಮಾಡ್ಬೇಕು.
ಹೆಂಗ್ರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರ, ಶಿವನನ್ನು ಉಣಿಸುವ ಸಲುವಾಗಿ ಮಗನನ್ನು ಕೊಂದಳು ನೆಲ್ಲೂರದ ನಿಂಬೆಕ್ಕ.
ಯಾಕ್ರಿ ಸರ? ಆಹಾ, ನಲ್ಲೂರಿನ ನಿಂಬಕ್ಕ.
ಏನು?
ಆಹಾ.
ಶಿವನನ್ನು ಉಣಿಸುವ ಸಲುವಾಗಿ ಮಗನನ್ನು ಕೊಂದಾಳು ನೆಲ್ಲೂರದ ನಿಂಬೆಕ್ಕ.
ಹೌದಾ ನಿಂಬಕ್ಕ?
ಚನ್ನ ಮಲ್ಲಿಕಾರ್ಜುನನೇ ತನ್ನ ಗಂಡನಾಗಬೇಕೆಂದು ಮನೆ ಬಿಟ್ಟು ನಡೆದಾಳ ಉಡುತಡಿಯ ಮಾದೇವಿ ಅಕ್ಕ.
ಹೌದಾ, ಉಡುತಡಿ ಮಾದೇವಿ ಅಕ್ಕ.
ಡೊಳ್ಳಿನ ಹಾಡಿಕೆಗಾಗಿ ಅನುದಿನವೂ ದುಡಿಯುತ್ತಾಳ ಮುಗುಳ್ಯಾಳದ ಸುಮಿತ್ರ ಅಕ್ಕ.
ಹೌದಾ, ಅಕ್ಕಿ ನಮ್ಮ ಅಕ್ಕ.
ಅಧ್ಯಾತ್ಮದ ಪದ ಬಿರುಸು ಮಾರ್ಗ ಹಾಡ್ತಾಳ ನಮ್ಮ ಮಾರಸನಹಳ್ಳಿಯ ಶಾಂತವಕ್ಕ.
ಹೌದಾ?
ನಿಮ್ಮಲ್ಲಿ ಯಾವಕ್ಕೆದಳಪ್ಪ ಆಕಿ ಅಕ್ಕ?
ಹೌದು.
ಆ? ಇವ್ರ ಬಲ್ಯಾಕ ಯಾರನಪ್ಪ, ಅವನ ಬೈಲೇನ ಕೇಳ್ರಿ, ಚಂದ ಹೇಳ್ತಾನ.
ಹೌದು ಹೌದು.
ಆ?
ಹೌದಾ?
ಅದಕ್ಕೆ ಇವತ್ತಿನ ದಿವಸ ಹೆಂಗ ಆಗ್ಬೇಕಾಗ್ಯದ?
ಆಹಾ.
ಗಳ್ಳೂರಿಗೆ ಊರು ಯಾಕ ಪುಣ್ಯಕ್ಷೇತ್ರ?
ಯಾಕ್ರಿಪ್ಪ?
ಪಾವನ ಕ್ಷೇತ್ರ.
ಹೌದು.
ಇವತ್ತಿನ ದಿವಸ ರಾಮಲಿಂಗ ಮುತ್ಯವ್ರ ಅಂತೇಳಿ ಈ ಊರೊಳಗ ಆಗಿ ಹೋದ್ರು.
ಹೌದು ಹೌದು.
ಎಂತ ಸಂತ ಶರಣರು ಮಹಾತ್ಮರು, ಎಲ್ಲಾ ಲಿಂಗ ಮುತ್ಯ, ಮುಗುಳುಕೋಡ ಮುತ್ಯ, ಅಚಲೇರಿ ಅಪ್ಪರು.
ಹೌದಾ?
ಇವರು ಮುಗುಳುಕೋಡದ ಎಲ್ಲಾ ಲಿಂಗ ಮುತ್ಯನದಿಂದ ಎಲ್ಲಾ ಹಾಲ ಮತ ಸಂಪ್ರದಾಯದವರು, ಎಲ್ಲಾ ಮಠ ಮನಿಯವರು.
ಹೌದು.
ಮುಗುಳುಕೋಡದ ಎಲ್ಲಾ ಲಿಂಗ ಮುತ್ಯನದಿಂದ ಇಡೀ ಹಾಲ ಮತ ಸಂಪ್ರದಾಯವರೆಲ್ಲ ಮುಗುಳುಕೋಡ ಮಠಕ್ಕ, ಲಚ್ಚಾಣ ಮಠಕ್ಕ, ಹಿಂಗ ಜಿಡ್ಗಾ ಮಠಕ್ಕ ಭಕ್ತರಾದ್ರು.
ಹೌದು ಹೌದು.
ಅದೇ ಟೈಮ್ದೊಳಗ ಗೊಳಸಾರದೊಳಗ ಪುಂಡಲಿಂಗಪ್ಪ ಅವರು, ತ್ರಿಮೂರ್ತಿ ಅಪ್ಪವರು, ಅಭಿನವ ಪುಂಡಲಿಂಗೇಶ್ವರ ಅಪ್ಪವ್ರವ್ರು ಬೆಳೆದರು.
ಹಾ.
ಹಾಲ್ ಮತ್ತದಾಗ ಮತ್ತೊಂದು ಶರಣ ಸಂಪ್ರದಾಯ ಸ್ಟಾರ್ಟ್ ಐತಿ ಇಲ್ಲಿ.
ಹೌದ್ ಹೌದ್ ಹೌದ್.
ಎಲ್ಲಿ?
ಗೊಳಸ.
ಗೊಳಸಾರ ಮಠದಾಗ.
ಹೌದ್.
ನಾ ಮುಚ್ಚಿಟ್ಟು ಹೇಳ್ತೀನಿ ಸ್ವಲ್ಪ, ಇದು ಯಾಕಂತ ಕೇಳಿದ್ರೆ ಅರ್ಥ ಆಗ್ತದ ತಮ್ಗೆಲ್ಲರಿಗಿ.
ಹೌದ.
ಹಾಲು ಮತದೊಳಗ ಶಾಸ್ತ್ರ ಮಾತಾಡೋದು ತಂದ ಗೊಳಸಾರದ ರವಿ.
ಆಹಾ.
ಹಾಲು ಮತದೊಳಗ ಶಾಸ್ತ್ರ ಮಾತಾಡೋದು ತಂದ ಗೊಳಸಾರದ ರವಿ.
ಹೌದಾ.
ಮಾರ್ಸ್ನಳ್ಳಿ ಶಾಂತವಾಗ ಅಧ್ಯಾತ್ಮದ ಪರ ಬರೆದು ಕೊಟ್ಟು ಸುರಗಳ್ಳಿ ಶಿವಣ್ಣ ಅನಸ್ಕೊಂಡ ಕವಿ.
ಹೌದಾ.
ಆತನ ಶಿಶುಮಗ ಶಿರಸಿಗೆ ಮಾಳಣ್ಣನ ಮಾತ ಬಾಳ ಸವಿ.
ಹೌದ್ ಹೌದ್ ಹೌದ್.
ಆ.
ಹೌದು.
ಹೌದಾ.
ಹಿಂಗ ಹಾಲು ಮತದೊಳಗ ಏನ್ ಆಗಿತ್ತಪ್ಪ ಅಂತ ಕೇಳಿದ್ರ, ಗೊಳಸಾರದ ಶರಣ ಸಂಪ್ರದಾಯ ಬೆಳೆದು ಬಿಡ್ತು. ದೊಡ್ಡ ಮಠ ಮನೆಯವರಿಗೆ ಹೊಟ್ಟಿ ಕಚ್ಚಿ ಬಿಟ್ಟು, ತ್ರಾಸ ಬಿಟ್ಟು, ಗೊಳಸಾರ ಮಠದೊಳಗೆ ಇವ್ರು ಹೆಚ್ಚಿಗೆ ಆದ್ರ ನಾಳೆ ನಮ್ಮ ಮಠಕ್ಕೆ ಭಕ್ತರು ಯಾರು ಬರ್ತಾರಪ್ಪ?
ಹೌದ್. ಹೌದ.
ಹಂಗ ಗೊಳಸಾರ ಮಠದ ಶಕ್ತಿ ಕುಂದಿಸ್ಬೇಕಂದಕರ ಗೊಳಸಾರ ಮಠದ ಬೆನ್ನೆಲುಬಾಗಿ ಯಾರ್ಯಾರು ನಿಂತಿದ್ರ ಅದು ಇದೇ ಗಲ್ಲೂರಿಗೆ ರಾಮಲಿಂಗ ಮುತ್ತರತಿ ಸಭಾದೊಳಗ ಕೈ ಎತ್ತಿ ಹೇಳ್ತಕ್ಕಂಥ.
ಹೌದು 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 ಹೌದು.
ಹೌದು ಹೌದು.
ಅವತ್ತ ಗೊಳಸಾರ ಮಠದೊಳಗ ಸಿದ್ಧ ಸಂಪ್ರದಾಯದವ್ರು ಹೋಗಿ ಜಾಡಿ ಹಾಕೊಂಡ ಆ ಮಠದ ನಡ್ಕೊಂದ್ರ ತಿಳ್ಕೊಂಡು ಇಲ್ಲಿ ತನಕನು ಗೊಳಸಾರ ಮಠದ ಅಪ್ಪೋರು ಈ ಊರಿಗೆ ಬಂದು ಹೋಗ್ತಾರ.
ಹೌದು ಹೌದು.
ಎಷ್ಟೋ ರೊಟ್ಟಿ ಯಾವಾಗ ಏನಾಗಿತ್ತ ಅಂತ ಕೇಳಿದ್ರೆ ಮುಚ್ಚಿಟ್ಟು ಹೇಳ್ಯಾರ ಹಿರಿಯರ್. ನಮಗೂನು ಎಲ್ಲಿ ಓಪನ್ ಸ್ಟೇಜ್ದೊಳಗೆ ಹೇಳಿಲ್ಲ.
ಹೌದ.
ಏನಪ್ಪಾ ಅಂತ ಕೇಳಿದ್ರೆ ವಿಷದ ರೊಟ್ಟಿ ಬಂದಿವತ್ತು ಮಠಕ್ಕ, ಅದನ್ನು ಭೂಮಿ ತಾಯಿಗೆ ಹಾಕಿ ಮಾಡಿದ್ರತ್ತ.
ಹೌದ್ ಹೌದ್.
ಆದ್ರೂ ಗೊಳಸಾರದ ಕೀರ್ತಿ ಕುಗ್ಲಿಲ್ಲ.
ಹಾ.
ಇಂಥ ರಾಮಲಿಂಗ ಅಪ್ಪವರು ಬೆನ್ನ ಹಿಂದಿದ್ರತ್ತ ಈ ಸಭಾದಾಗ ಎದಿ ತಟ್ಟಿ ಹೇಳಂತಮ್ಮ.
ಹೌದ್ ಹೌದ್ ಹೌದ್.
ಹೌದು ಹೌದು.
ಇವತ್ತಿ ಊರಾಗಿನ ಹಿರಿಯರಿಗೆ ಅಪ್ಪವ್ರ ಬಗ್ಗೆ ಗೊತ್ತಿರಲಿ, ಗೊತ್ತಾಗಲಿ, ಎಲ್ಲಾನು ಮುಚ್ಚಿಟ್ಟು ಹೋಗಬಾರ್ದು.
ಹಾ. ಹೌದ್. ಹೌದ.
ಸ್ವಲ್ಪ ಸ್ವಲ್ಪ ಹೇಳಮ್ಮ ತಿಳ್ಕೊಳ್ಳೋ ಹಿರಿಯರು ತಿಳ್ಕೊತಾರ. ಯಾರು ಕುಂದಿಸಿದ್ರು, ಯಾರು ಮಾಡಿದ್ರು, ಮಾಡ್ದವ್ರ ಪಾಪ ಆಡ್ದವ್ರ ಭಯ ಆಗತ್ತ.
ಹೌದ್.
ಅದಕ್ಕೆ ಅಂತ ಎಷ್ಟೇ ಪಾಪ ಬಂದ್ರು ಈ ಶಿವಸ್ಥಾನದಾಗ ಬಂದು ದುಡ್ದಿವಿ ಅಂತ ದೂರ ಆಗಿ ಹೋತಾವ.
ದೂರ ಆಗ್.
ಹೌದ.
ಅದಕ್ಕೆ ಇರ್ಲಿ, ಭಗವಂತನ ನಾಡಾಗಿನ ಕಲಾವಿದರಿಗೆ ಎಲ್ಲರಿಗೂ ದುಃಖ ಆಗ್ಯದ, ಇಲ್ಲ ಅನ್ನಂಗಿಲ್ಲ.
ಹಾ.
ದಿವಸ ಏನಪ್ಪಾ ಅಂತ ಕೇಳಿದ್ರ, ನಮ್ಮ ಯಾರಪ್ಪ ಅಂತ ಕೇಳಿದ್ರ ಸೊನ್ನಾಳ ಗೌಡ್ರು ಅಗಲಿ ಹೋದ್ರು, ನಮಗೂ ದುಃಖ ಆಯ್ತು. ಅಮೋಘ ಸಿದ್ದನ ಮಠಮನೆಯವರಿಗೆ ದುಃಖ ಆಯ್ತು, ಮಾಳಿಂಗರಾಯನ ಮಠಮನೆಯವರಿಗೆ ದುಃಖ ಆಯ್ತು.
ಹೌದ್. ಹೌದಾ.
ಅದು ಎಲ್ಲದಕ್ಕಿಂತ ಮನಸ್ಸಿಗೆ ಯಾವ್ದು ಹತ್ತಪ್ಪ ಅಂತ ಕೇಳಿದ್ರೆ ನಮ್ಮ ಅರಟ್ಯಾಳ ಕಲ್ಮೇಶ್ ಗುರುಗಳವರು ಮಗ ತೀರಿ ಹೋಗಿದ್ದು ಮತ್ತು ಅದರ ಜೊತೆಗೆ ನಮ್ಮ ಲಮಣಹಟ್ಟಿ ತುಕಾರಾಮ್ ಮಹಾರಾಜರವರ ಮೋಹನ್ ಅಣ್ಣವ್ರು ತೀರಿ ಹೋಗಿದ್ದು, ಈ ಎರಡೂ ಮಠಮನೆ ಕಲಾವಿದರ ಮನಸ್ಸಿಗೆ ಭಾಳ ನೋವಾಗಿಬಿಡ್ತು.
ಹೌದ್. ಹೌದ್ ಹೌದ್.
ಎಷ್ಟು ಯಾಕಪ್ಪ ಇಷ್ಟು ಹಗಲಾರಾತ್ರಿ ಸೇವಾ ಮಾಡೋರು ಇವತ್ತಿನ ದಿವ್ಸ ಹಿಂಗ ಆಗಿಬಿಡ್ತಲ್ಲ ಅನ್ನತಕ್ಕಂಥದ್ದು ಎಲ್ಲರೂ ವಿಚಾರ ಮಾಡುವಂಥ ಮಾತ. ಕಲಾವಿದರ ಆತ್ಮಕ್ಕ ಅವರಿಗೆ ಶಾಂತಿ ಕೊಡ್ಲಿ. ಕಲ್ಮೇಶ್ ಮಾಸ್ತರ್ ಅವ್ರಿಗೆ ಒಬ್ಬನೇ ಮಗ ಇದ್ದ ರಾಕೇಶ್ ಅಂತೇಳಿ. ಆ ರಾಕೇಶ್ ಒಬ್ಬನೇ ಮಗ ಅಲ್ಲ, ಇವತ್ತಿನ ದಿವಸ ಅವ್ರು ಅಗಲಿ ಹೋದ್ರು.
ಹೌದ್.
ಉಟಗಿ ರಾಯಪ್ಪ ಮತ್ತು ಬಾಬಾನಗರ ಮಾಳಣ್ಣ ಅವ್ರ ಮಕ್ಕಳು. ನಾವು ಉಟಗಿ ರಾಯಪ್ಪನ ಶಿಶುಮಗ ನಮ್ಮ ಬೇನೂರು ಸಿದ್ದಣ್ಣ ಅವ್ರ ಮಗ,
ಹೌದು
ಹೌದ್.
ರಾಯಪ್ಪನ ಶಿಶುಮಗ ನಾವು ಬೇನೂರು ಸಿದ್ದಣ್ಣನ ಮೇಳದಾಗ ಮಾತಾಡ್ತೀವಿ ಅಂದ್ರೆ ಕಲ್ಮೇಶ್ ಮಾಸ್ತರ್ ನಮ್ಮ ಮುತ್ತೆ ಇದ್ದಂಗ.
ಹೌದ್.
ಇವತ್ತಿನ ದಿವಸ ರಾಕೇಶ್ ಇರ್ಲಿಕ್ಕಂದ್ರೆ ಕಲ್ಮೇಶ್ ಗುರುಗಳು ನಮಗೆ ಎಲ್ಲ ಶಿಶು ಮಕ್ಕಳ ಮಕ್ಕಳತ್ತೆ ತಿಳ್ಕೊಂಡು ಸ್ವೀಕರಿಸಿ ಅವ್ರು ಅದನ್ನೇ ಖುಷಿ ಪಡ್ಬೇಕಂತ ಹೇಳಿ ಇಲ್ಲಿದೆ ಆ ರಾಕೇಶ್ ಅವರ ಆತ್ಮಕ್ಕೆ ಮತ್ತೊಮ್ಮೆ ಶಾಂತಿಯನ್ನ ಸಲ್ಲಿಸ್ಬೇಕಂತ ಹೇಳಿ ತಿಳ್ಕೊಂಡು ತಮ್ಮೆಲ್ಲ ಗುರು ಹಿರಿಯರಿಗೆ ಆ ರಾಕೇಶ್ ಅಣ್ಣನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಇಲ್ಲಿದೆ ಬೇಡ್ಕೋತೀವಿ.
ಹೌದು ಹೌದು ಹೌದು.
ಹಂಗೆ ಅಫ್ಜಲ್ಪುರದ ಲಕ್ಷ್ಮಣ ಅಣ್ಣ ಅಗಲಿ ಹೋಗಿದ್ದು ಅದನ್ನೂ ದುಃಖ. ಉಟ್ಗಿ ರಾಯಪ್ಪ ಮಾಸ್ತರ್ ಮೇಳದೊಳಗ ಒಬ್ಬರು ಹಿಮ್ಮೇಳ ಹಾಡ್ತಿದ್ರು. ಹಿಂಗೆಲ್ಲಾ ದುಃಖಗಳನ್ನ ಇವತ್ತಿನ ದಿವಸ ಪಿಂಟಪ್ ಸರ್ ಅವರು ನಮ್ಗ ನಮ್ಮ ಯಾರು ಸೊನ್ಯಾಳ ಗೌಡ್ರು ತೀರ್ಕೊಂಡಕ್ಕಾರ ಬಹಳ ದುಃಖ ಆಯ್ತು. ಅದು ಅವರೆಲ್ಲ ಭಾಳ ಚಂದ ಹತ್ರು. ಇಂಥ ಒಂದು ಪ್ರೀತಿ ವಿಶ್ವಾಸ ಅಭಿಮಾನವನ್ನು ಎರಡೂ ಮಠ ಮನೆದ ಗಳಿಸಿದ್ರು. ಇನ್ನು ಅಮೋಘ ಸಿದ್ಧನ ಮಠ ಮನ್ಯಾಗ ದೇಹ ಬಿಟ್ರೆ ಮಾಳಿಂಗರಾಯನ ಮಠ ಮನೆಯವ್ರು ಪಿಂಟು ಅಣ್ಣ ನಂಗೆ ಯಾರು ಅಳ್ತಾರತ್ ನನಗೆ ಚಿಂತೆ ಹತ್ತು ಬಿಟ್ಟದ.
ಹೌದು, ಹೌದು, ಹೌದು.
ಇರ್ಲಿ, ಅದು ಇರ್ಲಿ, ಅದೊಂದು ಇನ್ನು ಹೊತ್ತಿಗೆ ಉಳಿಲಿ. ಅಗಲುದು ಯಾಕೆ ಹೆಚ್ಚಿಗೆ ಅದ ಇದೊಂದು ಮಾತಾಡಿ, ನೀ ಎರಡು ಜನಪದ ಹಾಡಿ ಇನ್ನೊಂದು ಚಾಲ ಹಾಡಿ ಅವನಿಗೆ ಪಾಳ್ಯ ಕೊಡೋದು. ಅಗಲುದು ಯಾಕೆ ಹೆಚ್ಚಿಗೆ ಅದ? ಉಂಬಳೆ ಠಾಣದೊಳಗೆ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಆ ತುಕ್ಕಪ್ರಾಯ ಬಾಣ ಹೊಡ್ಕೊಂಡು ಧರಣಿಗೆ ಬಿದ್ದಾಕಾರ ಬಾಣದ ಮ್ಯಾಗ ಕಾಗಿ ಕೂತು ಏನ್ ಮಾಡ್ತು?
ಏನಾಗಿತ್ರಿಪ್ಪ?
ಮೂರು ಮಾತುಗಳು ಹೇಳ್ತು.
ಹಾ, ಹಾ, ಏನ್ ಹೇಳ್ತೀರಿ ಮೂರು ಮಾತು?
ಹೆಚ್ಚಿಗೆಪ್ಪ ಅಂತಂದ್ರ ಕೂಡುದು ಹೆಚ್ಚಿಗಿತ್ತಂದ್ರ ಅವ ಅವ್ರ ಕೂಡ ಕೂಡಿ ಕುಂದಿರ್ಬೇಕಾಗಿತ್ತು.
ಹೌದಾ?
ಅವ್ರು ಮುಟ್ಟುದ್ರೆ ಯಾಕೆ ನನಗೆ ಇದು ಆಗ್ತದ ಅಂದ ಬಂದವ.
ಹಾ, ಹಾ.
ಅದಕ್ಕೆ ಅಗಲುದು ಹೆಚ್ಚಿಗೆ ಅದ, ನನ್ನ ಬಾಣ ತಾನೇ ಹೊಡ್ಕೊಂಡು ಅಗಲ್ಬೇಕಂತ ಹೇಳಿ ತಿಳ್ಕೊಂಡು ಧರಣಿಗೆ ಬಿದ್ದು ಬಿಟ್ಟ.
ಹೌದ್.
ಅವ ಕೂತ ಆ ಕಾಗಿ ಆ ಬಾಣದ ಮ್ಯಾಗ ಕೂತು ಮೂರು ಮಾತು ಹೇಳ್ತು, ತುಕ್ಕಪ್ರಾಯ, ನೀನು ಅಗಲಿ ಬಿದ್ದಿರ್ತಕ್ಕಂಥ ಜಾಗದೊಳಗೆ ಮುಂದೆ ಒಂದು ಸುಂದರವಾಗಿರ್ತಕ್ಕಂಥ ದೇವಸ್ಥಾನ ಆಗ್ತದ, ನದಿ ಹರಿದು ಹೋಗ್ತದ, ಇಲ್ಲಿ ಮುಂದೆ ಸಿದ್ಧರದ ಮೂಕು ಹೇಗಾಗ್ತದ ಅಂತ ತಿಳ್ಕೊಂಡು ಅವನಿಗೆ ಕಾಗಿ ಹೇಳಿ ಹೋಗ್ಯದ.
ಹೌದಾ?
ಅಗಲದ್ರದಿಂದ ಇದು ಆಗ್ಯದ.
ಹೌದು, ಹೌದು, ಹೌದು.
ಇವತ್ತಿನ ದಿವಸ ನಾಡಾಗಿನ ಎಷ್ಟೋ ಕಲಾವಿದರು ಇವತ್ತಿನ ದಿವಸ ನಮ್ಮ ಗೌಡ್ರಿಗೆ ನೆಲೆಸ್ತೀವಪ್ಪ ಅಂತಂದ್ರೆ ಅಂತ ಸಿದ್ಧರ ಮಾರ್ಗದರ್ಶನ ಇರ್ಲಿಕ್ಕಂದ್ರು ದೇವರಾಗಿ ನಮ್ಮ ಸಂಗಟ ಇದಾರ ಅಂತೇಳಿ ಇವತ್ತಿನ ದಿವಸ ಇವ ಆಳಿಗೆ ಪಿಂಟಪ್ ಈಗ ಮುತ್ಯವ್ರ ಮರಿ ಅತ್ತಾನಣ್ಣ.
ಹೌದು.
ಮೊದಲ ನಮ್ಮ ಬೋರ್ಯಾಳ ಹನುಮಂತರಾಯ ಮಾಸ್ತರ್ ಅವ್ರು ಕೂಡ ಇವ ದಿಮ್ಮು ಬಾರ್ಸಕ್ ಬಂದಿದ್ದ ಜೋರ್ದಾಗ.
ಹೌದು.
ನಾ ಎಲ್ಲ ಮಾಡೇ ಬಿಟ್ಟಿನ, ಇವನು ನಾನು ಕೂಡನೇ ಬೆಳಕಿಗೆ ಬಂದನ.
ಹೌದು, ಹೌದು.
ಮತ್ತೆ ಕಟ್ಟು ಬಂಡಲ್ ಹೊಡಿತಪ್ಪ, ನಾ ಏನ್ ನಿನಗೆ ನೋಡಿಲ್ಲ?
ಹೌದಾ?
ಏನ್ ನಮ್ಮ ಊರ್ದವ್ರು ಕೂಡ ನೀ ಅಂದೇವಾಡಿಗೆ ಹಾಡಿಕೆ ಮಾಡಿಲ್ಲ? ಏನ್ ಲೋಣಿ ಸದಾಶಿವನು ಕೂಡ, ಲೋಣಿ ಅಬುವನು ಕೂಡ ಇಂಡಿ ಬಲ್ಯಾಕ ಹಾಡಿಕೆ ಮಾಡಿಲ್ಲ?
ಹೌದು.
ಯಾಕಟ್ಟು ಗೊಳ ಕೊಚ್ಕೋತೀರಿ? ಯಾಕಟ್ಟು ಹೇಳ್ತೀರಿ?
ಹೌದಾ?
ಎಷ್ಟದ ಶಿವಸ್ಥಾನದ ನಾವು ಬಚ್ಚಲು ಕುಣಿ ಮಾಡ್ಕೊಂಡಿವೆಲ್ಲಕ್ಕೆ ನಾವೇನ್ ನಿಮ್ಗೆ ಸುಮಾರು ಅಂದಿಲ್ಲ, ನೀವೇನ್ ಕೀಳಂದಿಲ್ಲ. ನಮ್ಮ ಒಡೆಯರ್ ಅಂತ ಹೇಳ್ತೀವಿ, ನಮ್ಮ ಮ್ಯಾಲ ನಿಂದಿರ್ತೀವಿ, ಹೊತ್ಕೊಂಡ್ ತಿರುಗಾಡ್ತೀವಿ, ಇನ್ನಾನು ಹೊತ್ತು ಮೆರೆಸ್ತೀವಿ, ಇನ್ನ ಏನ್ ಕಡಿಮೆ ಮಾಡಿವಪ್ಪ ನಿಮ್ಗೆ?
ಹೌದಾ?
ಒಟ್ಟು ಸುಮ್ಮ ಇವು ಸಣ್ಣ ಹುಡುಗರು ಅಂಜಿಸಿ ದಬಾಸಿ ಬೆದರಿಸಿ ಹೋಗ್ಬೇಕಂತೇಳಿ ಹಿಂಗ ಅವ್ನ ಲೆಕ್ಕ.
ಹೌದು, ಹೌದು.
ಅದಕ್ಕೆ ಎರಡು ಚುಂಡ್ರಿ ಚಾಲ ಹಾಡಿ ಪಾಳೆ ಅವನಿಗೆ ಕೊಟ್ಬಿಡು.
ಹೌದು.